ಯಾರಿಗೆ ಮಕ್ಕಳಿಗೆ ಜ್ವರ, ಕೆಮ್ಮು, ನೆಗಡಿ ಬಂದಾಗ ಆದಷ್ಟು ಶಾಲೆಗೆ ಕಳಿಸ್ಬೇಡಿ. ಸೊ ತಾಯಂದ್ರು ದಯವಿಟ್ಟು ಮಾಸ್ಕ್ ಹಾಕೊಳ್ಳಿ. ವೈದ್ಯರು ಏನ್ ಮೆಡಿಸಿನ್ಸ್ ಬರ್ಕೊಡ್ತಾರೆ ದಯವಿಟ್ಟು ಅದನ್ನ ಕೊಡಿ. ಎಷ್ಟೋ ಫೀವರ್ಸ್ಗೆ ಆಂಟಿಬಯೋಟಿಕ್ಸ್ ಅವಶ್ಯಕತೆ ಇರೋದಿಲ್ಲ.
ಚಳಿಗಾಲ ಆಗಿರೋದ್ರಿಂದ ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಾಫ್ ಇರ್ಬೋದು, ಜ್ವರ ಇದೆಲ್ಲ ಕಾಣಿಸ್ಕೊಳ್ಳುತ್ತೆ. ಸೊ ಅವರಿಗೆಲ್ಲ ಒಂದ್ ಕಡೆ ಪಾಸಿಟಿವ್ ಆಗ್ಬೋದು. ಜೊತೆಗೆ ಅಂದ್ರೆ ಪ್ರತಿನಿತ್ಯ ಕೂಡ ಅವರು ನೂರಾರು ಮಕ್ಕಳನ್ನ ಮೀಟ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಪೋಷಕರು ಯಾವ್ದಾದ್ರು ಮಗುವಿಗೆ ಜ್ವರ ಎಲ್ಲ ಕಾಣಿಸ್ಕೊಂಡ್ರೆ ಅಂದ್ರೆ ಶಾಲೆ ಕಳ್ಸೋದು ಎಷ್ಟು ಮಟ್ಟಿಗೆ ಸರಿ ಈ ತರ ಸಿಚುವೇಶನ್ ಅಲ್ಲಿ?
ನೋಡಿ, ಚಳಿಗಾಲದಲ್ಲಿ ಸರ್ವೇ ಸಾಮಾನ್ಯ ನಾವು ನೋಡಿದಾಗೆ ಮಕ್ಕಳಿಗೆ ಸಾಕಷ್ಟು ಜನಕ್ಕೆ ಜ್ವರ, ಕೆಮ್ಮು, ನೆಗಡಿ ಬರ್ತಕ್ಕಂಥದ್ದು ನಾವು ನೋಡೇ ಇರ್ತೀವಿ. ಸೊ ಹಾಗಾಗಿ ಯಾರಿಗೆ ಮಕ್ಕಳಿಗೆ ಜ್ವರ, ಕೆಮ್ಮು, ನೆಗಡಿ ಬಂದಾಗ ಆದಷ್ಟು ಶಾಲೆಗೆ ಕಳಿಸ್ಬೇಡಿ, ಮನೆಯಲ್ಲೇ ಇಟ್ಕೊಳ್ಳಿ. ಮಕ್ಕಳಿಗೆ ನಾವು ಮಾಸ್ಕ್ ಹಾಕೋಕ್ಕಾಗಲ್ಲ ಎಷ್ಟೋ ಸಲ, ಯಾಕಂದರೆ ಡಿಫಿಕಲ್ಟ್ ಆಗುತ್ತೆ, ಅವ್ರು ಕೇಳೋದಿಲ್ಲ, ಗಲಾಟೆ ಮಾಡ್ತಾರೆ, ಬೇರೆ ಮಕ್ಕಳ ಹತ್ರ ಹೋಗ್ತಾರೆ, ಸೊ ಎಲ್ಲ ಆಗುತ್ತೆ. ದಯವಿಟ್ಟು ಯಾರು ಮಕ್ಕಳ ಜೊತೆ ಇರ್ತಾರೆ, ಎಸ್ಪೆಷಲಿ ತಾಯಂದರು, ಯೂಶಲಿ ಮಕ್ಕಳು ತಾಯಂದ್ರಿಗೆ ಅಟ್ಯಾಚ್ ಆಗಿರ್ತಾರೆ. ಸೊ ತಾಯಂದರು ದಯವಿಟ್ಟು ಮಾಸ್ಕ್ ಹಾಕ್ಕೊಳ್ಳಿ, ಯಾಕಂದರೆ ಇಲ್ಲಾಂದರೆ ಮಗುವಿಂದ ಮೊದಲು ತಾಯಂದ್ರಿಗೆ ಬರುತ್ತೆ, ಆಮೇಲೆ ಬೇರೆಯವ್ರಿಗೆ ಕೂಡ ಮ ಫ್ಯಾಮಿಲಿ ಮೆಂಬರ್ಸ್ಗೆ ಬರುವಂಥ ಚಾನ್ಸಸ್ ಇರುತ್ತೆ. ಹಾಗೂ ಯಾರಿಗೆ ಜ್ವರ, ಕೆಮ್ಮು, ನೆಗಡಿ ಇರುತ್ತೆ ಅಂಥವ್ರನ್ನ ಆದಷ್ಟು ಐಸೋ